ನನ್ನ ಹೆಸರು ಪ್ರಮೀಳಾ ಅಂತ. ನಾನು 24 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನನ್ನ ಮಗ ಫಸ್ಟು, ನನ್ನ ಮಗಳೊಬ್ಳು ತೀರೋದ್ಲು. ಆಮೇಲೆ ಇಲ್ಲಿರೋ ಸ್ವಾಮಿ ಅಣ್ಣ ಅವರು ಬಂದು, ಪೂಜಾರಿಯಪ್ಪ ಅವರು ಬಂದು, ನಿನಗೆ ಕೃಷ್ಣನ ಥರನೇ ಮಗು ಹುಟ್ಟುತ್ತಮ್ಮ, ಬೇಜಾರು ಬೀಳಬೇಡ ಅಂದರು. ಅದೇ ಥರ ನನಗೊಂದು ಮಗ ಹುಟ್ದ, ಚೆನ್ನಾಗಿದ್ದಾನೆ. ಆಮೇಲೆ ಒಂದು ಹುಡುಗಿ ಹುಟ್ಟಲ್ಲ, ನಿನಗೆ ಉಚ್ಚಂಗಿ ದೇವಿನೇ ಬಂದು ಹುಟ್ತಾಳಮ್ಮ, ನಿನಗೆ ಬೇಜಾರು ಬೀಳಬೇಡ ಅಂದರು. ಅದೇ ಥರ ಮಗಳೇ ಹುಟ್ಟಿದ್ಲು. ಇಬ್ಬರು ಓದ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಆಮೇಲೆ ಒಂದು ಸಲ ಬಂದು ಸೈಟ್ ಒಂದು ಪ್ರಾಬ್ಲಮ್ ಇತ್ತು. ಇವಾಗ ದೇವಿ ಹತ್ರ ಬಂದು ಬೇಡ್ಕೊಂಡಿದ್ದೆ, ಈ ಥರ ಸೈಟ್ ಪ್ರಾಬ್ಲಮ್ ಇತ್ತು, ಹೋಗ್ಬಿಟ್ರೆ ಏನು ಮಾಡೋದಮ್ಮ ಅಂತ. ಆಮೇಲೆ ಬಂದು ಹೇಳಿದ್ರು, ನೀನು ಏನೋ ಬೇಡ್ಕೊಳ್ಳಮ್ಮ ಅಂತ. ಆಮೇಲೆ ನಾನು ತ್ರಿಶೂಲ ಕೊಡಿಸ್ತೀನಿ ತಾಯಿ, ನನಗೂ ಈ ಪ್ರಾಬ್ಲಮ್ ಸಾಲ್ವ್ ಮಾಡು ಅಂತ ಹೇಳಿದ್ದೆ. ಆಮೇಲೆ ತ್ರಿಶೂಲ ಕೊಡಿಸಿದ್ದೆ ನಾವು. ಇದೇ ಆ ತ್ರಿಶೂಲ ನಾವು ಕೊಡಿಸಿದ್ದು. ಆಮೇಲೆ ನಮ್ಮ ಕೈಯಲ್ಲಿ ಆಗಿದ್ದು ಒಂದು ಸೇವೆ ಮಾಡಬೇಕು ಈ ತಾಯಿಗೆ ಅಂತ ವರ್ಷ ವರ್ಷ ಅಂಬ್ಲಿ ಉಯ್ತಾ ಬರ್ತಾ ಇದೀವಿ ನಾವು. ನಮ್ಮ ಸೇವೆ ಮಾಡ್ತಾ ಇದ್ದೀವಿ. ಎಷ್ಟು ಬೆಟ್ಟ ಥರ ಕಷ್ಟ ಬಂದ್ರೇನು ಹಿಮ ಥರ ಹೋಗುತ್ತೆ ಅನ್ನೋದು ಈ ತಾಯಿನ ಬಂದು ಬೇಡ್ಕೊಂಡಿದ್ಮೇಲೆ ನನಗೆ ಗೊತ್ತಾಯಿತು. ಎಷ್ಟು ಕಷ್ಟ ಇದ್ರೇನು ದೂರ ಮಾಡ್ತೈತೆ. ಅದೇ ಥರ ನನ್ನ ಥರ ಕಷ್ಟದಲ್ಲಿ ಇರೋರು ಈ ತಾಯಿನ ಬಂದು ಬೇಡ್ಕೊಂಡು ಆ ತಾಯಿನ ಅನುಗ್ರಹನ ಪಡೀಲಿ ಅಂತ ಬೇಡ್ಕೊತೀನಿ.
ನಿಮ್ಮ ಕುಟುಂಬದವರು ಎಲ್ಲರೂ ಸಹ ಬರ್ತಾರಾ, ಏನು ಎತ್ತ?
ನಮ್ಮ ಕುಟುಂಬದವರು ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ. ಈ ತಾಯಿಗೆ ಅಮಾವಾಸ್ಯೆ ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದೆ. ಸ್ವಲ್ಪ ದಿನ ನಮ್ಮ ಅತ್ತೆ ಮೈ ಹುಷಾರಿಲ್ಲ ಅಂತ ಬರೋಕ್ಕಾಗಲಿಲ್ಲ. ಇನ್ಮೇಲೆ ಸೇವೆನ ಶುರು ಮಾಡ್ಕೊತೀನಿ ಆ ತಾಯಿಗೆ.
ಮರೆಯಕ್ಕಾಗಂಥದ್ದು ಘಟನೆ, ಪವಾಡ ಏನು ನಿಮ್ಮ ಜೀವನದಲ್ಲಿ ಆಗೈತೆ?
ನಮ್ಮ ಜೀವನದಾಗಿರೋದು ಅಂದರೆ ಎಷ್ಟೋ ಕಷ್ಟ, ಹಣ ವಿಷಯ ಇರಲಿ, ಮೈ ಆರೋಗ್ಯ ವಿಷಯ ಇರಲಿ, ಯಾವುದೇ ಇದ್ರೇನು ಆ ತಾಯಿನ ಬೇಡ್ಕೊಂಡ್ರೆ ನಮ್ಮ ತಾಯಿ ಜೊತೆಗಿದ್ದು ಕಾಪಾಡ್ತಾ ಇದ್ದ ಅನ್ನೋದು ನಮ್ಮ ಅಭಿಪ್ರಾಯ, ನಮ್ಮ ನಂಬಿಕೆ.
ಬರೋಂಥ ಜನಕ್ಕೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಆ ತಾಯಿನ ನಂಬಿಕದಿಂದ ಪೂಜೆ ಮಾಡಿ ಆ ತಾಯಿನ ಅನುಗ್ರಹನ ಪಡಿಬೇಕು ಅಂತ ಹೇಳ್ತೀನಿ ಅಷ್ಟೇ.